ನಮಸ್ಕಾರ ಕರ್ನಾಟಕ, welcome back to my new another video. ಇವತ್ತು ನಾನು ಒಂದು ಪ್ಲೇಸಿಗೆ ಬಂದಿದ್ದೀನಿ. ಪ್ಲೇಸ್ ಅಂದರೆ ಯಾವುದಪ್ಪ ಅಂದರೆ ನಮ್ಮ ಕರ್ನಾಟಕ ಬಿಟ್ಟು ಅದರ್ ಸ್ಟೇಟ್ ಅಂತಲೇ ಹೇಳ್ಬೋದು. ಅದು ನಿಮಗೆ ಗೊತ್ತಿದೆ, ನಮ್ಮ ಇಂಡಿಯಾದಲ್ಲಿ ಅತಿ ಚಿಕ್ಕ ಸ್ಟೇಟ್ ಅಂತಲೇ ಕರಿಬೋದು, ಅದೇ ನಮ್ಮ ಗೋವಾ. ಫಸ್ಟ್ ಟೈಮ್ ಬಂದಿದ್ದೀನಿ ಗೋವಾಕ್ಕೆ. ನೋಡಿ, ತುಂಬ ಸ್ವೆಟ್ ಆಗಿದೆ. ಒಂದು ಮನೆ ಗೋವಾಕ್ಕೆ ಮೊದಲನೇ ಬಾರಿ ಬಂದಿದ್ದೀನಿ. ನನಗೆ ತುಂಬ ಏನೂ ಗೊತ್ತಾಗ್ತಾ ಇಲ್ಲ, ತುಂಬ ಕನ್ಫ್ಯೂಷನ್, ಎಲ್ಲಿ ಹೋಗಬೇಕು ಎಲ್ಲೆಲ್ಲ ಹೋಗಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಗೋವಾದಲ್ಲಿ ಮಡಗಾಂವ್ ಅಂತ ಒಂದು ಊರಲ್ಲಿ ಕಾರವಾರಿಂದ ಬಂದೆ. ಕಾರವಾರಿಂದ ಮಡಗಾಂವ್ ಹೇಳೋ ಒಂದು ಊರಿಗೆ ಬಸ್ಸಿಂದ ಬಂದಿದ್ದೀನಿ. ನಾನು ರೀಚ್ ಆಗೋ ತನಕ ನನಗೆ 3:30 ಆಯಿತು. ಏನಪ್ಪ ಇವತ್ತು ಯಾಕೆ ಬಂದಿದ್ದೀನಿ ಅಂತನಾ, ಬೇರೆ ಏನಲ್ಲ ಸ್ನೇಹಿತರೆ, ಇವತ್ತು ಸೆಕೆಂಡ್ ಹ್ಯಾಂಡ್ ಕಾರ್, ನನ್ನ ಫ್ರೆಂಡಿಗೆ ಸೆಕೆಂಡ್ ಹ್ಯಾಂಡ್ ಕಾರ್ ನೋಡ್ಲಿಕ್ಕೆ ಬಂದಿದ್ದೆ. ಬಟ್ ಎಲ್ಲೂ ಸಿಕ್ಕಿಲ್ಲ, ಎಲ್ಲೂ ನಮಗೆ ಸೆಟ್ ಆಗ್ತಾ ಇಲ್ಲ. ಎಲ್ಲ ನೋಡಿದರೆ ತುಂಬ ಕಾಸ್ಟ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಸ್ನೇಹಿತರೆ ಹೋಗ್ತಾ ಇದ್ವಿ, ನೋಡುವ. ಇವತ್ತೊಂದು ದಿನ ಇಲ್ಲೇ ಇರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ನೋಡುವ. ನಿಮಗೆ ತೋರಿಸ್ತೀನಿ, ಏನೇನು ತೋರಿಸ್ಲಿಕ್ಕಾಗುತ್ತೆ ಎಲ್ಲ ತೋರಿಸ್ತೀನಿ ಗೋವಾಕ್ಕೆ. ಈಗ ಸದ್ಯಕ್ಕೆ ಮಡಗಾಂವ್ ಒಂದು ಏರಿಯಾ ಗೊತ್ತಿಲ್ಲ, ಬಟ್ ಈಗ ವಾಕ್ ಮಾಡ್ತಾ ಇದ್ದೀನಿ, ಆಯಿತಾ? ಬನ್ನಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈಗ ಸರ್ಕಲ್ ಹತ್ರ ಇದ್ದೀನಿ. ಬನ್ನಿ, ಯಾವ ಥರ ಎಲ್ಲಿ ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಯಾರೋ ಒಂದು ಮಡಗಾಂವ್ ಬಸ್ ಸ್ಟ್ಯಾಂಡಿಂದ ಆಟೋ ಹತ್ಕೊಂಡ್ಬಂದ್ವಿ. ಯಾವ ಆಟೋ ಅಂತ ಗೊತ್ತಾಗಿಲ್ಲ, ಯಾವ ಲೊಕೇಶನ್ ಅವನು, ಯಾವ ಲೊಕೇಶನ್ ಬಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ. ಈಗ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡು ಎಲ್ಲೆಲ್ಲ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ಗೊತ್ತಿಲ್ಲ ಸ್ನೇಹಿತರೆ. ರೋಡ್ ಸಿಗ್ತಾ ಇದೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಗಾಡಿಗಳು. ಗೋವಾ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ನಿಮಗೂ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಒಳ್ಳೆ ಒಳ್ಳೆ ವಿಡಿಯೋನ ಹಾಕ್ತಾ ಇರ್ತೀನಿ ನಾನು. ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರು, ಏನು ಬ್ರೋ ನಿಮ್ಮ ವಿಡಿಯೋನೇ ಬರ್ತಾ ಇಲ್ಲ, ಏನಾಯಿತು ಅಂತ ಕೇಳ್ತಾಯಿದ್ರು. ಯಾಕೆ ವಿಡಿಯೋ, ಯಾಕಪ್ಪ 2 ತಿಂಗಳ ವಿಡಿಯೋ ಹಾಕಿಲ್ಲ ಅಂದರೆ ಸ್ವಲ್ಪ ಕೆಲಸ ಇತ್ತು, ಎರಡಲ್ಲ 2 ತಿಂಗಳ ಮೇಲೇ ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಅಂದರೆ ತುಂಬ ಥರ ಪ್ರಾಬ್ಲಮ್ಗಳು ಇತ್ತು. ಬಟ್ ಈಗ ಸ್ವಲ್ಪ ಮೈಂಡ್ ಫ್ರೀ ಆಗಿದ್ದೀನಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೀನಿ, ಇವತ್ತು ಈಗೂ ವಿಡಿಯೋ ಹಾಕ್ತಾಯಿದ್ದೀನಿ. ಆದರೆ ಸ್ನೇಹಿತರೆ ಏನು ಗೊತ್ತಾ, ನಾನು ವಿಡಿಯೋ ಹಾಕಲಿಕ್ಕೆ ಒಂದು ವಾರ 3 ದಿನ 4 ದಿನ ಲೇಟ್ ಆಗ್ಬೋದು. ಆದರೂ ಇನ್ನು ನೆಕ್ಸ್ಟ್ ಟೈಮೆಲ್ಲ ಒಂದು 2 ದಿನ ಒಂದು ವಿಡಿಯೋ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ತನಕ ನನ್ನ ವಿಡಿಯೋ ನೋಡಿ ನೋಡಿ. ಗೋವಾ ನೋಡ್ಬೋದು, ಆಯಿತಾ? ಗೋವಾ ನನ್ನ ಡ್ರೀಮ್ ಇತ್ತು ಗೋವಾ ಹೋಗ್ಬೇಕಂತ. ಓ ಮೈ ಗಾಡ್, ಗಾಡಿ ಎಲ್ಲ ಮೈ ಮೇಲೆ ಬಂದಾಗ ಮಾಡ್ತಾಯಿದೆ.
ರೋಡ್ ದಾಟೋದಂದರೆ ತುಂಬ ಕಷ್ಟ ಗುರು. ರೋಡ್ ದಾಟ್ತಾ ಇದ್ದೀನಿ ನೋಡಿ. ನಾನು ಮಡಗಾಂವ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ. ಒಂದು 2-3 ಕಿಲೋಮೀಟ್ರ್ ನಡಿಬೇಕಾಯ್ತಾ. ಒಂದು 2 ಕಿಲೋಮೀಟ್ರ್ ಹಾಕಬೇಕು ನಡಿಲಿಕ್ಕೆ. ಅಲ್ಲಿ ನೋಡುವ ಯಾವ ಥರ ಇದೆ ಅಂತ, ಆಯಿತಾ. ನೋಡಿ, ತುಂಬ ಟಯರ್ಡ್ ಆಗಿದ್ದೀನಿ ಗುರು. ತುಂಬ ಸುಸ್ತಾಗ್ತಾ ಇದೆ, ಆಯಿತಾ. ನಮ್ಮೂರ ಥರ ಇಲ್ಲ ಕ್ಲೈಮೇಟ್ ಇಲ್ಲಿ, ತುಂಬ ಚೇಂಜ್ ಇದೆ. ಬನ್ನಿ ನೋಡುವ. 2 ಕಿಲೋಮೀಟ್ರ್ ನಡಿಬೇಕು, ನಡೀತಾ ಇದ್ದೀನಿ. ಯಾವುದೋ ಏರಿಯಾಪ್ಪ, ಮೆಹಬೂಬ್ ಮೆಹಬೂಬ್ ಏನೋ ಇದೆ ಲೊಕೇಶನ್, ನನಗೂ ಗೊತ್ತಾಗ್ತಾ ಇಲ್ಲ ಸರ್. ಫಸ್ಟ್ ಟೈಮ್ ಬಂದಿದ್ದೀನಿ ನಾನೆಲ್ಲ. ಯಾವ ಥರ ಗೊತ್ತಾ ಸ್ನೇಹಿತರೆ, ಎಲ್ಲಿ ಬೋರ್ಡ್ ಇದೆ ಎಲ್ಲ ಬೋರ್ಡಲ್ಲಿ ನೋಡ್ಕೊಂಡು ಹೋಗ್ತೀನಿ, ಯಾವ ಏರಿಯಾದಲ್ಲಿ ಅಂತ. ಇದು Karnataka rail near Durga petrol bunk ಅಂತ ಇದೆ. ಪೆಟ್ರೋಲ್ ಬಂಕ್ ನೋಡಿ, HP petrol bunk ಹತ್ರ ಬರ್ತಾ ಇದ್ದೀನಿ. ಮಾಡ್ತಾ ಇದ್ದೀನಿ, ಆಯಿತಾ. ಏನು ಗೊತ್ತಾ ಸ್ನೇಹಿತರೆ, ಆಟೋಗೆಲ್ಲ ಹೋದರೆ 2 ಕಿಲೋಮೀಟ್ರಿಗೆ 200 ರೂಪಾಯಿ ತೊಗೊಳ್ತಾರೆ ಗುರು. 200 ರೂಪಾಯಿ ತೊಗೊಳ್ತಾರೆ 2 ಕಿಲೋಮೀಟ್ರಿಗೆ. ಅದೇ 2 ಕಿಲೋಮೀಟ್ರ್ ನಡೆದ್ರೆ ಒಳ್ಳೇದಲ್ಲ. ಸುಮ್ಮನೆ 200 ರೂಪಾಯಿ ಕೊಡೋಕ್ಕಿಂತ 2 ಕಿಲೋಮೀಟ್ರ್ ನಡೆಯೋದೇ ಒಳ್ಳೇದು ಅಂತ. ಒಳ್ಳೆಯದು, ಸ್ವಲ್ಪ ಹೆಲ್ತಿಗೂ ಒಳ್ಳೆಯದು, ಅಮೌಂಟು ಸೇವ್ ಆಗುತ್ತೆ, ಆಯಿತಾ. ಇವತ್ತು ನಾನು ಒಂಥರ ಟ್ರಿಪ್ ಥರನೇ ಆಗ್ತಾಯಿದೆ ಸ್ನೇಹಿತರೆ. ನಾನು ಬಂದಿದ್ದು ಕೆಲಸಕ್ಕೆ, ಆದರೆ ಇವತ್ತು ಟ್ರಿಪ್ ಥರನೇ ಆಗ್ತಾಯಿದೆ ನನಗೆ ಗೋವಾಕ್ಕೆ, ಆಯಿತಾ. ಬನ್ನಿ, ವಿಡಿಯೋ ಆ್ಯಕ್ಚುಲಿ ನಾನು ಈಗ ವಿಡಿಯೋ ಎಲ್ಲ ಆಫ್ ಮಾಡ್ತೀನಿ, ಬಸ್ ಸ್ಟ್ಯಾಂಡ್ ಹೋಗಿ ವಿಡಿಯೋ ಮಾಡ್ತೀನಿ, ಆಯಿತಾ. ಸ್ನೇಹಿತರೆ, ಫೈನಲ್ ಆಗಿ ಇಲ್ಲಿ ಸ್ಟೇಡಿಯಂ ಹತ್ರ ಬಂದಿದ್ದೀನಿ, ಆಯಿತಾ.
ತುಂಬ ಟಯರ್ಡ್ ಆಯಿತು. ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದು ಕುಡಿದು ಬಿಟ್ಟು ಈಗ ಮತ್ತೆ ವಾಕ್ ಮಾಡ್ತಾಯಿದ್ದೀನಿ. ಈಗ ಸ್ಟೇಡಿಯಂ ಹತ್ರ ಬಂದಿದ್ದೀನಿ. ನೋಡಿ, ಇಲ್ಲಿಂದಾನೇ ಕಾಣ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಗೋವಾ ಚಿಕ್ಕದು ಅಂದರೆ ಅಷ್ಟು ಚಿಕ್ಕದಿಲ್ಲ, ಆದರೂ ಸ್ವಲ್ಪ ದೊಡ್ಡದಿದೆ. ನೋಡಿ, ಫಸ್ಟ್ ಟೈಮ್ ಒಳ್ಳೆ ಒಳ್ಳೆ ಏರಿಯಾ. ಕಾರೆಲ್ಲ ನೋಡಿದ್ವಿ, ಎಲ್ಲೂ ಸಿಗಲಿಲ್ಲ. ಈಗ ಮತ್ತೆ ಹೋಗ್ತಾ ಇದ್ವಿ ಬಸ್ ಸ್ಟಾಪ್ ಹತ್ರ. ಕೇಳ್ಕೊಂಡು ಈ ಜನಗಳಿಗೆ ಕೇಳ್ಕೊಂಡು ಹೋಗ್ತಾ ಇದ್ವಿ. ಯಾರು ಕೇಳಿದ್ರು ಕರೆಕ್ಟಾಗಿ ಲೊಕೇಶನ್ನ ಹೇಳ್ತಾ ಇಲ್ಲ ಅವರು. ನಾವು ಹುಡ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ ನೋಡುವ. ಈಗ ಸರ್ಕಲ್ ಹತ್ರ, ಸ್ಟೇಡಿಯಂ ಹತ್ರ ಬಂದಿದ್ದೀನಿ. ನೋಡಿ, ಗೋವಾ ಹತ್ರ ಏರಿಯಾ ಯಾವುದಪ್ಪ? ಸ್ನೇಹಿತರೆ, ಫೈನಲಾಗಿ ನಾನು ಗೋವಾ ವಿಡಿಯೋನ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಟೈಮ್ ಆಗಿಬಿಡ್ತು. ನಾವು ಗೋವಾ ಮುಟ್ಟೋ ತನಕ 3:30 ಆಗಿತ್ತು. ಆಮೇಲೆ ಇಲ್ಲಿ ತಿರುಗೋ ತನಕ 7 ಗಂಟೆ ಆಯಿತು. ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ ಸ್ನೇಹಿತರೆ, ಆಯಿತಾ? ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ವಿಡಿಯೋನ ಸಿಗೋಣ, ಯಾವ ಥರ ಇರುತ್ತೆ ಅಂತ ನೋಡೋಣ. ಅಲ್ಲಿ ತನಕ ಬಾಯ್.